Hi, good morning friends, ಎಲ್ಲರೂ ಹೇಗಿದ್ದೀರಾ? Happy Sunday, has a fun day. ಇವತ್ತು ಸಂಡೇ ಆಗಿರೋದ್ರಿಂದ ಏನೂ ಇಲ್ಲ, ಹೇಳಿದಷ್ಟೇ ಸಂಡೇ ಆಗಿರೋದ್ರಿಂದ. ಸೊ ಈಗ ನನ್ನ ಮಗಂದು ನಮ್ಮ ನನ್ನ ಹಸ್ಬೆಂಡು ಕಾಫಿ ಆಯಿತು, ನಂದು ಆಗಿಲ್ಲ. ಈಗ ನಾಷ್ಟ ರೆಡಿ ಮಾಡಬೇಕು.
ಅಜ್ಜಿ
ಅಕ್ಷಿ ಬಂತಂತೆ. ಚಲೋ, ನಾನು ತಿಂಡಿ ಮಾಡಲ ಮಗ? ಮೇಲೆ ಕುತ್ಕೊಂಡಿರ್ತೀಯ, ಆಟ ಆಡ್ತೀಯಾ?
ಬೇಡ.
ಬೇಡ ಮತ್ತೆ ನಾಟಕ ಮಾಡ್ತಾನೆ. ಚಲೋ ಫ್ರೆಂಡ್ಸ್, ನಾಷ್ಟ ರೆಡಿ ಮಾಡಿ ಮತ್ತೆ ಸಿಗ್ತೀನಿ. ಓಕೆ, ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮುಗೀತಂದರೆ ನೆಲ ಒರೆಸಿ ಪೂಜೆ ನಮ್ಮ ಮನೇಲಿ ಮಾಡು. ನಂದು ಸ್ನಾನ ಆಯಿತು. ಇವನು ಒಬ್ಬಂದೇ ಕಳ್ಳನ ಸ್ನಾನ ಆಗಿಲ್ಲ. ಸ್ನಾನ ಮಾಡೋದ್ರಲ್ಲಿ ಇವನು ಕಳ್ಳ ಆಗಿದ್ದಾನೆ ಸ್ವಲ್ಪ, ಹಾಗಾಗಿ ಇನ್ನು ಕೆಲಸ ತುಂಬ ಇದ್ದಾವೆ, ಮಾಡ್ಕೊಬರ್ತೀವಿ. ಓಕೆ, ಅಲ್ಲೇ ಹೋಗೋಣ. ಫ್ರೆಂಡ್ಸ್, ನಾನು ತಿಂಡಿ ರೆಡಿ ಮಾಡಿದ್ದೆ, ಮಾಡ್ತಾಯಿದ್ದೆ, ಬೇಯ್ತಾ ಇತ್ತು. ಇನ್ನೇನು ಒಂದು ಫೈವ್ ಮಿನಿಟ್ಸಲ್ಲಿ ಆಗ್ತಿತ್ತು. ಅಷ್ಟೊತ್ತಿಗೆ ಅವ್ರ ಫ್ರೆಂಡ್ ಮಾರ್ಕೆಟಿಗೆ ಹೋದ್ರಂತ ನಮ್ಮ ಮನೆಯವರು ಹೋದರು. ನನ್ನ ಜೊತೆಗೆ ನನ್ನ ಮಗನೂ ನಾನು ಬರ್ತೀನಂತ ಪೆರಿಯರ್ ಪೋಯ. ಸೊ ಇವತ್ತೊಂದು ಸ್ಪೆಷಲ್ಲಿ ಸ್ಪೆಷಲಾಗಿ ನಾಷ್ಟ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಸಾಬುದಾನ ಜೊತೆ ಕಾರ್ನ್ ಹಾಕಿದ್ದೀನಿ. ಇವತ್ತು ಸಂಡೇ ಆಗಿದ್ದರಿಂದ ನನ್ನ ಮಗುಗೆ ಜಾಯಿಕಾಯಿ ಬಜೆ ಹಾಕೋಣ ಅಂದ್ಕೊಂಡಿದ್ದೀನಿ. ಓ, ಜಾಯಿಕಾಯಿ ಖಾಲಿಯಾಗಿದೆ, ಎಲ್ಲ ಬಿಸಿಲಿಲ್ಲಲ್ಲ, ಹಾಗಾಗಿ ನೋಡಿ ಬೂಸ್ಟ್ ಬಂದ ಥರ ಆಗಿದೆ. ಅದಕ್ಕೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ ಇದರೊಳಗಡೆ ಹಂಚಿನ ಮೇಲೆ. ಸೊ ಜಾಯಿಕಾಯಿ ಬಜೆ ಹಾಕಿದ್ರೆ ಸ್ವಲ್ಪ ನಿದ್ದೆನೂ ಚೆನ್ನಾಗಿ ಬರುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅನ್ನೋಕ್ಕೋಸ್ಕರ ಹಾಕೋದಷ್ಟೇ, ಮತ್ತಿನ್ನೇನಿಲ್ಲ. ಸೊ ಸ್ವಲ್ಪ ಹಾಕ್ತೀನಿ ನಾನು, ಜಾಸ್ತಿ ಹಾಕಲ್ಲ. ಒಂದೆರಡು ಮೆಣಸಿನ್ಕಾಳು ಹಾಕ್ತೀನಿ ಒಂದೊಂದು ಸಾರಿ. ನೋಡಿ, ಬೋಳ್ಕಾಳು ಒಂದು ಐದು ಎಮ್ ಎಲ್ ಹೆಚ್ಚಂದರೆ ಇಷ್ಟೇ ನಾನು ತೇದಿರೋದು. ನೋಡಿ, ಮಳೆ ಮಳೆ ಫ್ರೆಂಡ್ಸ್, ಏನು ಹೇಳೋಣ ನೋಡಿ, ಹಿಡಿದು ಬಾರಿಸ್ತಿದೆ. ನಾನು ನಾಷ್ಟ ಮಾಡ್ತಾಯಿದ್ದೀನಿ. ಅವರಿಬ್ಬರು ಅಪ್ಪ ಮಗ ಬಂದಮೇಲೆ ಹಾಕ್ಕೊಟ್ಟಿದ್ದೆ, ಬೇಡ ಅಂತ ಬಿಟ್ಟೋದ್ರು. ಬಿಸಿ ಬಿಸಿ ಇದೆ, ಲೇಟ್ ಆಗುತ್ತೆ ಮಾರ್ಕೆಟಿಗೆ ಹೋಗ್ಬೇಕಂತ. ಸೊ ನನ್ನ ನಾಷ್ಟ ನಾನು ತಿಂತಾಯಿದ್ದೀನಿ, ಅವರಿಬ್ಬರದ್ದು ಇಟ್ಟಿದ್ದೀನಿ, ಬಂದಮೇಲೆ ತಿನ್ಸೋದು. ಒಂಥರ ಚೆನ್ನಾಗಿದೆ. ಕಾರ್ನ್ ಮತ್ತು ಸಾಬುದಾನ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ, ಡಿಫ್ರೆಂಟಾಗಿ. ನಾವು ಮಾಡಿದ್ದೇ ತಿಂಡಿ ಅಷ್ಟೇ, ಮುಗೀತು. ಫ್ರೆಂಡ್ಸ್, ನಿನ್ನೆ ಶಿವಮೊಗ್ಗದಲ್ಲಿ ಗಣಪತಿ ಬಿಟ್ಟರು. ಶಿವಮೊಗ್ಗದಲ್ಲಿ ಗಣಪತಿ ಬಿಡ್ತಿದ್ದಾರೆ. ಹಿಂದೂ ಮಹಾಸಭಾ ಗಣಪತಿ ಅಂದರೆ ಗೊತ್ತಲ್ಲ ಹೇಗಿರುತ್ತೆ, ಯಾವ ಥರ ಇರುತ್ತೆ, ಕೇಳೋದೇ ಬೇಡ. ನೋಡ್ತಿದ್ರೆ ಕಣ್ಣು ತುಂಬೋಗುತ್ತೆ. ತುಂಬ ಮಿಸ್ ಮಾಡಿಕೊಂಡೆ ನಾನಂತೂ.
Miss you so much. ಇರಬೇಕಿತ್ತು ಅಲ್ಲಿ ಅಂತ. ಅಲ್ಲಿದ್ದಾಗಂತೂ ಪ್ರತಿ ವರ್ಷನೂ ಹೋಗಿ ಕುಣಿಯೋದು, ಡ್ಯಾನ್ಸ್ ಎಲ್ಲ ಇರ್ತಿತ್ತು, ಚೆನ್ನಾಗಿರ್ತಿತ್ತು. ವಾವ್, ಹ್ಞೂ ಎಲ್ಲ ಹಾಕಿರೋ ವಿಡಿಯೋ ನೋಡಿದ್ರೆ ನಾನಾರು ಯಾಕೆ ಅಲ್ಲಿ ಇರಲಿಲ್ಲ ಅನಿಸುತ್ತೆ, ಅಷ್ಟು ಖುಷಿ ಆಗ್ತಿದೆ ನೋಡೋಕ್ಕೆ. ಗೊತ್ತಲ್ಲ, ಶಿವಮೊಗ್ಗದಲ್ಲಿ ಗಣಪತಿ ಬಿಡ್ತಿದ್ರೆ ಅಂದರೆ ಅಲ್ಲಿ ಲೆವೆಲೇ ಬೇರೆ, ಎಷ್ಟು ಹವಾ. ಇಡೀ ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಇರೋ ಬಿಡೋ ಗಣಪತಿಗಿರೋ ಹವಾ ಯಾವುದ್ರಲ್ಲೂ ಇಲ್ಲ, ಅಷ್ಟು ಫೇಮಸ್ ನಮ್ಮ ಶಿವಮೊಗ್ಗ. ಹೆಂಗೆ ಕಾಯ್ತಾ ಇದ್ರಿ ಈ ಸರಿ ಯಾವ ಥರ ಗಣೇಶನ್ ಬಿಡ್ತಾರೆ ಮತ್ತು ಮಹಾದ್ವಾರ ಯಾವ ಥರ ಡಿಸೈನಲ್ಲಿ ಇರುತ್ತೆ, ವೇಟಿಂಗ್ ಇದ್ರಲ್ಲಿ ಎಲ್ಲರೂ. ನೋಡಿ ಹೇಗಿತ್ತು ಈ ಸತಿ ಸಮುದ್ರ ಮಂಥನ, ಅದನ್ನು ಮಹಾದ್ವಾರ ಮಾಡಿ ಆ ಥರ ಐಡಿಯಾಗಳು ಎಷ್ಟು ಚೆನ್ನಾಗಿ ಉಪಯೋಗಿಸ್ತಾರೆ ನೋಡಿ. ಹಾಗೆ A P M C Ganapati ಇದು ಡೆಕೋರೇಷನ್ನು ಮಸ್ತಾಗಿತ್ತು, ಯಾರೋ ವೀಡಿಯೋ ಮಾಡಾಕಿದ್ರು. ಫುಲ್ಲು ಇದ್ರದ್ದು ಅಂದರೆ ಆಟ ಆಡೋ ಸಮಯ ಪ್ಲೇ ಗ್ರೌಂಡ್, ಪ್ಲೇಯಲ್ಲಿ ಏನೇನು ಯೂಸ್ ಮಾಡ್ತಾರೆ ಎಲ್ಲ, ಕೇರಮ್ ಬೋರ್ಡಿಂದ ಹಿಡಿದು ಶಟಲ್ ಕಾಕಿಂದ ಹಿಡಿದು ಬ್ಯಾಟು ಬಾಲು ಫುಲ್ ಎಲ್ಲ ಅದನ್ನೇ ಯೂಸ್ ಮಾಡಿ ಮಾಡಿದರು. ಸಖತ್ತಾಗಿತ್ತು ಅದು ನೋಡೋಕ್ಕೆ. ಆದರೂ ಈ ಹಿಂದೂ ಗಣಪತಿ ನಿನ್ನೆ ಬಿಡ್ತಾರಲ್ಲ, ಬಿಟ್ಟಾಯಿತು, ಅದನ್ನು ನೋಡೋ ಮಜಾನೇ ಬೇರೆ. ಮಿಸ್ ಮಾಡ್ಕೊಂಡೆ ನಾನಂತೂ, ಮಿಸ್ not. ವರ್ಷ ವರ್ಷ ಇದ್ದಾಗೆಲ್ಲ ಕುಣಿತೀನಿ. ಓಕೆ, ಅದನ್ನೇ ಹೇಳೋಣ ಅಂತ ಬಂದೆ. ವಿಡಿಯೋ ನೋಡಿದ್ನ ಎಲ್ಲರದು ಫುಲ್ ಖುಷಿ ಆಯಿತು. ನಮ್ಮ ಮನೆಯವರು ನಮ್ಮ ಮಗ ಮಾರ್ಕೆಟಿಂದ ಬಂದಾಯಿತು. ನನ್ನ ಮಗ ಸೋಜ ತಿಂಡಿನೇ ತಿಂಡಿ ತಿಂಡಿನೇ ಮಾಡಲಿಲ್ಲ, ಹಂಗೆ ಮಲಗಿದ್ದೆ. ಇವತ್ತಿನ ಲಂಚ್ ಪ್ರಿಪೇರ್ ಮಾಡ್ತಿರೋ ಮಿಸ್ಟರ್ ರಜಪುತ್ರ, ಏನು ಮಾಡ್ತಿದ್ದೀರಾ?
ಚಿಕನ್.
Wow wow chicken! ಸುಮಾರು ಸರಿ ಸುಮಾರು ಎರಡು ತಿಂಗಳ ಮೇಲಾಗಿತ್ತು ಏನಂದ್ರೆ ತಿಂದೆ, ಎರಡು ತಿಂಗಳ ಮೇಲಾಗಿತ್ತು.
ಹ್ಞೂ.
ನನ್ನ ಮಗಂಗೆ ಇವತ್ತು First time chicken ಕೊಡ್ತಾಯಿಲ್ಲ, ಮೊಟ್ಟೆನಾ ಮೊಟ್ಟೆನಾ ಕೊಡ್ತಾ ಇದ್ದೀನಿ. ನನಗೆ ಎಂತ ಬೇಯಿಸೋದ ಆಮ್ಲೆಟಾ? ಆಮ್ಲೆಟ್ ಹಾಕೋಣ, ಒಂದು ಆಮ್ಲೆಟ್ ಹ್ಯಾಮ್ಲೆಟ್ ಕೊಡ್ತೀನಿ ನಾನು ನಿನಗೆ, ಎಂದ ಮೇಲೆ ಹಾಕ್ಕೊಡ್ತೀನಿ.
ಹಾಂ, ನೀ ಮಾಡಿ.
ಇಷ್ಟು ತಣ್ಣಗಾಗುತ್ತೆ, ಎಷ್ಟು ಬೇಗ ಹಾಕಿ. ಚಿಕನ್ ಚಿಕನ್ ಏನು ಚಿಕನ್? ಗ್ರೀನ್ ಚಿಕನ, ರೆಡ್ ಚಿಕನ, ಯಾವ ಚಿಕನ್?
ಹಾಂ,
ಗ್ರೀನ್ ಚಿಕನ, red chicken, pepper chicken, chilli chicken?
U P chicken.
U P
ಹ್ಞೂ.
U P ನೋಡೋಣ, ಅದನ್ನು ಒಂದು ಟೇಸ್ಟ್ ಮಾಡಿ ನೋಡುವ. ಓಕೆ, ಚಿಕನ್ ಅಂದಮೇಲೆ ಇದು ಸ್ಟೈಲ್ ನೋಡಿ ಬಾಸ್, ಎಷ್ಟು ಜಾಗ ಇದೆ, ಅದ್ಯಾಕೆ ಸಿಂಕ್ ಪುಡಕ್ಕೆ ಹೋಗ್ತೀರಾ? ಬನ್ನಿ. ಓ, ಇಲ್ಲೆಲ್ಲ ಮುಚ್ಚಿಟ್ಟಿದ್ದಾರೆ, ತೋರಿಸ್ಲಾ ಫ್ರೆಂಡ್ಸ್? ಸಿ U P chicken ready ಆಗ್ತಿದೆ. ನಾವು ಕಾಫಿ ಮಾಡ್ತಾಯಿದ್ದೀನಿ. ಸೆಕೆಂಡ್ ರೌಂಡ್, ಒಂದು ರೌಂಡ್ ಆಲ್ರೆಡಿ ಆಗೋಗಿದೆ. Second round coffee. ಏನು ಚಿಕನು ಏನೋ ಪಾತ್ರೆ ಕೆತ್ತಿಡ್ಸ್ತಿದ್ದಾರೆ ತೊಳೆಯೋಣ ಹಂಗಾಗಿ. ಇವ್ರ ಅಡುಗೆ ಮನೆ ಸಮಸ್ಯೆ ಅಂತ ಗೊತ್ತಾ, ಇಷ್ಟು ಪಾತ್ರೆ ಉದ್ದೆ ಹಾಕಿರ್ತಾರೆ. ತೊಳೆದ್ರು ಅಲ್ಲೇ ಬಿಟ್ಟರು, ಇನ್ನೊಂದು ತಗೊಂಡ್ರು ಅದನ್ನಲ್ಲೇ ಸಿಂಕಲ್ಲಿ ಬಿಟ್ಟರು, ಇನ್ನೊಂದು ತಗೊಂಡ್ರು ಸಿಂಕಲ್ಲಿ ತೊಳೆದು ಹಾಕಿ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲಲ್ಲಿ ಅಲ್ಲಿ ತನಕನೂ ಪಾತ್ರೆಗಳೇ. ನಾನೇನು ಹೇಳಿದ್ದು ಕೇಳಿಸ್ತಾ ಇಲ್ಲ, ಹೆಡ್ಸೆಟ್ ಹಾಕೊಂಡಿದ್ದಾರೆ. ಚೆನ್ನಾಗಿ ಬೈಬೋದು ಈಗ. ಏನು ಲೂಸಾ? ಅವ್ರ ಅಮ್ಮ ಎಲ್ಲ ನೋಡ್ಕೊಬಿಟ್ಟು ನನ್ನ ಮಗು ಲೂಸ್ ಅಂತೀಯಾ, ಹಂಗಂತೀಯ ಹಿಂಗಂತೀಯ ಅಂದ್ಬಿಟ್ಟು ಕಷ್ಟ ಅಲ್ವಾ? ಇರಲಿ, ಒಂದ್ಸತಿ ಹೇಳುತ್ತೆ ಅಷ್ಟೆ, ಏನು ಆಗೋಲ್ಲ ಆಗೋಲ್ಲ. ಸರಿ, ನಾನು ಕಾಫಿ ಕುಡಿ ಬರ್ತಾ ಇದ್ದೆ. ಗಾಳಿ ನೋಡಿ, ಇಲ್ಲಿಂದ ಗಾಳಿ ಸುಯ್ ಅಂತ ಬಾಸ್ತಿದೆ. ಕಾಫಿ. ಫ್ರೆಂಡ್ಸ್, ನನ್ನ ಮಗ ಎದ್ದ, ಅವನಿಗೋಸ್ಕರ ಆಮ್ಲೆಟ್ is ready. ಅವನದು ರಿಯಾಕ್ಷನ್ ಹೆಂಗಿರತ್ತೆ ನೋಡೋಣ. ಇವು First time actually ಅವ್ನು ತಿಂತಾ ಇರೋದು. ನೋಡೋಣ ನೋಡೋಣ ಏನಂತಾನೆ ಅಂತ. ಬಿಸಿ ಬೇರೆ ಇದೆ.
ವಾವ್ ವಾವ್, ಬಿಸಿ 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 ಪುಟ್ಟ. ಹಾ ಪುಟ್ಟ,
ಕೂತ್ಕ, ಇಲ್ಲೇ ಕೂತ್ಕ. ಹಾಂ, ಎಲ್ಲಿಗೆ ಹೋಗ್ತಿದೀಯಾ?
ಬಾ ಬಾ. ಹಾ
ಅವನು ಕೂರದೆ ಹಾಸಿಗೆ ಮೇಲೆ. ಬಿಸಿದೆ ರೀ, ಉಲ್ಟಿ ಉಲ್ಟಿ ತಿನ್ನಿ. ಬಿಸಿನಾ?
ಏಯ್ ಸುಮ್ಮನಿರ್ತೀಯ, ಎಂಥದ್ದು ಇಲ್ಲ ಬಿಸಿ.
ಹ್ಞೂ.
ಸುಳ್ಳು ಹೇಳ್ಬೇಡ ಮಗ, ಬಿಸಿ ಅಂತ. ಎಲ್ಲಿದೆ ಬಿಸಿ?
ವಾವ್, ಹೇಗಿದೆ ಹೇಗಿದೆ ಮಗನೇ ಆಮ್ಲೆಟ್ ಹೇಗಿದೆ ಹೇಳು?
ವಾವ್.
ಮೂಕ ವಿಸ್ಮಿತ, ಮಾತೇ ಬರ್ತಿಲ್ಲ, ಮಾತೇ ಬರ್ತಿಲ್ಲ, ಮೂಕ ವಿಸ್ಮಿತ.
ಫ್ರೆಂಡ್ಸ್, ಇದೆ ನೋಡಿ U P chicken, U P style chicken ಅಂತೆ. ಏನೇ ಫುಲ್ಲು ಒಳ್ಳೆ ಮಟನ್ ಸಾರು ನೋಡ್ದಂಗೆ ಆಗ್ತಾಯಿದೆ. ಅದು ಪಾಪಂಗೆ ಹಾಕ್ ಮಗನ. ಸೊ ರೈಸ್, ನನ್ನ ಮಗ ಆಮ್ಲೆಟೇ ತಿನ್ನಲಿಲ್ಲ, ಒಂದೇ ಬೈಟ್ ಬಸ್ ಮುಗೀತು ಅವನು. ಬಡ್ಸೋಕ್ಕೆ ಶುರು ಮಾಡಿದ್ದಾನೆ. ಸ್ಟಾರ್ಟ್ ಮಾಡ್ತೀನಿ ಈಗ ಫ್ರೆಂಡ್ಸ್, ಬ್ಯಾಟಿಂಗ್ ಶುರು ಮಾಡ್ತಾ ಇದ್ದೀನಿ. ನನ್ನ ಮಗ ಎಲ್ಲ ಎಲ್ಲ ಅವಸ್ಥೆ ಮಾಡ್ತಾನೆ, ಎಲ್ಲ ಚೆಲ್ಲಿ ಮಾಡಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಮೊದಲ ತುತ್ತು ನೋಡುವ. ಬಿಸಿ ಚಳಿ ಮಳೆ ವೆದರಿಗೆ. ಏನು ಮಗನೇ ಬಿತ್ತಾ? ಏ ಏನೋ ಫ್ರೆಂಡ್ಸ್, ಹ್ಞೂ ಬ್ಯಾಗ್ ಬಿಡು, ಚೆನ್ನಾಗಿದೆ ಕಂಡು.
Thank you.
Okay, ಊಟ ಮಾಡ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಹೊಟ್ಟೆ ತುಂಬ ಹಸಿತಾ ಇದೆ. ನಾನು ಊಟ ತಿಂದು ಮಸ್ತಾಗಿ ನಿದ್ದೆ ಬರ್ತಿತ್ತು, ಆದರೆ ನನ್ನ ಮಗ ನಿದ್ದೆ ಮಾಡೋಕೆ ಬಿಡಲಿಲ್ಲ. ಈಗ ಕಾಫಿ ಕುಡ್ಕೊಂಡು ನನ್ನ ಮಗನ ಕೆಳಗಡೆ ಕರ್ಕೊಂಬಂದಿದ್ದೀನಿ. ವಾಕಿಂಗ್ ಸೈಕಲ್ ತಗೊಂಬಂದಿದ್ದೀನಿ, ವೇಸ್ಟ್. ಈಗ ಸೈಕಲಲ್ಲೇ ಶೋಕಿಗೆ ನನ್ನ ಹತ್ರನೂ ಇದೆ ಅಂತ ಇಲ್ಲಿ ನೋಡಿ ಮಣ್ಣಾಡೋದು. ನೀನು ಸೈಡ್ ಈ ಕಡೆಯಿಂದ ಹೋಗು. ಒಂದಾಯ್ತು. ಇವತ್ತೇನೋ ಗ್ರಹಣ ಅಂತೆ, ಈಗ ಏಳು ಗಂಟೆ ಒಳಗೆ ಊಟ ಮಾಡಬೇಕಂತೆ. ಸೊ ಅನ್ನ ಆಗಿದೆ, ವಿಶಾಲ ಆಯಿತು, ಬಿಸಿ ಇದೆ. ಸೊ ನನ್ನ ಮಗ ಊಟ ಮಾಡಿಸಿ, ಗಂಟೆ ಏಳಾಯಿತು. ನಾವೊಂದು ಎಂಟು ಗಂಟೆ ಒಳಗೆ ಊಟ ಮಾಡೋಣ ಅಂತ ಟಾರ್ಗೆಟ್ ಇಟ್ಟಿವಿ ಅಷ್ಟೇ. ಗ್ರಹಣ, ಚಂದ್ರಗ್ರಹಣ ಇದೆ. ಸೊ ಸ್ವಲ್ಪ ನಾಳೆ ತಲೆ ಸ್ನಾನ ಮಾಡಿ ಎಣ್ಣೆ ಹಾಕ್ಬೇಕು, ಅದಕ್ಕೆ ನನ್ನ ಮಗ ಒಂಚೂರು ಹಾಕಿ ನಾನು. ಓಕೆ, ಬೋರು ಮಾರ್ರೆ ಮನೇಲಂತೂ ಶಿಟ್. ಬೇಜಾರು ಕಳೆಯೋಕೆ ಏನು ಮಾಡಬೇಕಂತ ತಲೆನೇ ಓಡ್ತಾ ಇಲ್ಲ ಫ್ರೆಂಡ್ಸ್. ಊಟ ಎಲ್ಲ ಆಗಿ ಈಗ ಮಲ್ಗಕ್ಕೆ ಕೊಡ್ತೇವೆ. ಗಂಟೆ ಎಷ್ಟು ಗೊತ್ತಾ? ಎಂಟೂವರೆ. ಇಷ್ಟು ಬೇಗ ಮಲಗ್ತಿದ್ದೀವ? ತಲೆನೇ ಇರಲಿಲ್ಲ ನಂಗೆ ಇಷ್ಟು ಟೈಮ್ ಆಗಿದೆ ಅಂತ ಗೊತ್ತೇ ಇರಲಿಲ್ಲ. ಅದಕ್ಕೆ ಅವನೇನು ಮಲಗ್ತಾ ಇಲ್ಲ, ಓಡಾಡ್ತಿದ್ದಾನೆ. ನಾವು ಗ್ರಹಣ ಅಂತ ಬೇಗ ಊಟ ಮಾಡೋಕ್ಕೋಗಿ ನಾನು ಟೈಮ್ ತುಂಬ ಆಗಿದೆ ಏನೋ ಅಂದ್ಕೊಂಡ್ಬಿಟ್ಟಿದ್ದೀನಿ. ಆದರೂ ಒಂದಿಷ್ಟು ರೈಸು ಸಾಂಬಾರೆಲ್ಲ ಉಳೀತು. ಬೆಳಗ್ಗೆ ಎಲ್ಲ ನಾಯಿಗೆ ಹಾಕೋಣ ಅಂದ್ಕೊಂಡು ನಾಯಿಗಳು ಇಲ್ಲ ಮಾರ್ರೆ, ಪಾರಿವಾಳ ಇದ್ದಾವೆ. ಓ, ನಮ್ಮ ಮನೇಲಿ ಎರಡು ಪಾರಿವಾಳ ಮರಿ ಮಾಡಿ ಇಷ್ಟಿಷ್ಟು ದೊಡ್ಡಾಗಿದ್ದಾವೆ, ನಿಮ್ಗೆ ತೋರಿಸಿಲ್ಲ, ನಾಳೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಮಲ್ಕೊಳ್ತೀನಿ. Bye, good night. Bye, good night ಹೇಳು. ಇಲ್ಲಿ ಬಾಯ್ ಹೇಳು. Bye, good night.
ಅಯ್ಯೋ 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 ಅಯ್ಯೋ.
Mama.
Good night Anu.
Mama, mommy.
Bye, good night, sweet dreams, love you.
Mommy.
ಹ್ಞೂ ಸರಿ, bye bye friends.
Happy.
Happy.
Happy. Ah, Tata.
ಹ್ಞೂ, Bye bye.
Bye.
ಹ್ಞೂ.